ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಬೆಳಗ್ಗೆ 4 ಗಂಟೆಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ನನ್ನ ಬೈಕನ್ನು ಎತ್ಕೊಂಡು ನನಗೋಸ್ಕರ ನನ್ನ ಫ್ರೆಂಡ್ ವೆಯ್ಟ್ ಮಾಡ್ತಾಯಿದ್ದ. ಹಾಫ್ ಆನ್ ಅವರ್ ಮುಂಚೆ ಬಂದಿದ್ದ, ಅವನು ಕರ್ಕೊಂಡು ಹಾಗೆ ಹುಬ್ಳಿ ಕಡೆ ನಮ್ಮ ಪ್ರಯಾಣ ಬೆಳೆಸ್ತೀವಿ. ಹಾಗೆ ನನ್ನ ಫ್ರೆಂಡ್ ಕೂಡ ಬಂದ. ತುಂಬ ಚಳಿ ಬೇರೆ ಇತ್ತು, ಸಿಕ್ಕಾಪಟ್ಟೆ ಚಳಿ. ಹಾಗೆ ಹೋಗ್ತಾ ಹೋಗ್ತಾ ತಾವರೆಗೆರೆ ಬಂತು. 12 ಕಿಲೋಮೀಟ್ರ್ ಹೋದ್ಮೇಲೆ ಮತ್ತು ನನ್ನ ಗಾಡಿ SBI point ಹತ್ರ ಪಾರ್ಕ್ ಮಾಡಿಬಿಟ್ಟು, ಹಾಗೆ ನಮ್ಮ ಸ್ವಯಂವರು ನನಗಿಂತ ಮುಂಚೆ ಬಂದು ಸೀಟ್ ಹಿಡಿತರು. ಹಾಗೆ ನನ್ನ ಫ್ರೆಂಡ್ ಕೂಡ ಬಂದಿದ್ದ ನನ್ನ ಜೋಡಿ. ನಾವಿವತ್ತು ಕ್ರಿಸರಲ್ಲಿ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಹಂಗೆ ಹೋಗ್ತಾ ಹೋಗ್ತಾ ಇನ್ನೇನು ಗಜೇಂದ್ರಗಡ ಬಂತು. ಬೆಳಗಿನ ಜಾವ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಟೀ ಕುಡಿಯೋಕ್ಕೆ ನಮ್ಮ ಗಜೇಂದ್ರಗಡ ಸ್ಪೆಷಲ್ ಏನಂದರೆ ಇಡ್ಲಿ ವಡ ಫೇಮಸ್. ಎಲ್ಲಿ ನೋಡಿದ್ರು ಇಡ್ಲಿ ವಡನೇ, ಇಡ್ಲಿ ವಡನೇ, ಯಾವ ಕಡೆ ನೋಡಿದ್ರು ಇಡ್ಲಿ ವಡನೇ. ನಾನು ಹಾಗೆ ಥರ 2 ಇಡ್ಲಿ ಒಂದು ವಡ ತೊಗೊಂಡೆ, ಆಮೇಲೆ ಮತ್ತು ಹಾಫ್ ಪಲಾವ್ ತೊಗೊಂಡೆ. ಚೆನ್ನಾಗಿತ್ತು. ವಿಶ್ವನಾಥ್ ಇಡ್ಲಿ ವಡ ಅಂತ ಹೇಳ್ಬಿಟ್ಟು ನೀವು ನೆಕ್ಸ್ಟ್ ಟೈಮ್ ಯಾವಾಗಾರು ಹೋದರೆ ಟ್ರೈ ಮಾಡಿ. ಇದೇ ಗಾಡಿ ನಾವು ಪ್ರಯಾಣ ಬಳಸ್ತಾ ಇರೋದು. ಬೆಳಗ್ಗೆ 10 ಗಂಟೆಗೆ ಹುಬ್ಳಿ ರೀಚ್ ಆದೆ. ಅಲ್ಲಿಂದ ಮುಂದೆ ಸೂಪರ್ ಮಾರ್ಕೆಟು ಮತ್ತು ಇಲ್ಲಾಂದರೆ ಭಟ್ರು ಮಾರ್ಕೆಟು, ಹಾಗೆ ಮುಂದೆ ಹೋಗ್ತಾ ಇರಬೇಕಾದ್ರೆ ದೇವಸ್ಥಾನ ಮತ್ತು ಕೈ ಮುಗಿದು ಅಲ್ಲಿಂದ ನಮಸ್ಕಾರ ಮಾಡಿ ಮುಂದೆ ಹೋದಂಗೆ. ಅಲ್ಲಿಂದ ಬಂದ್ಬಿಟ್ಟು 3000 ಮಠ, ನಮ್ಮ ಹುಬ್ಳಿಯ ಪ್ರಖ್ಯಾತಿ ಪಡೆದಿರುವಂಥ 3000 ಮಠ ಕೂಡ. ಹುಬ್ಳಿ ಇವಾಗ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಆಗಿದೆ. ಹುಬ್ಳಿ ಧಾರವಾಡ ಸೇರಿದ್ರಿಂದ ಅವಳಿ ನಗರ ಅಂತ ಕರೀತಾರೆ. ಹುಬ್ಳಿ ಕರ್ನಾಟಕ ರಾಜ್ಯದ ವಾಣಿಜ್ಯ ಕೇಂದ್ರವಾಗಿದ್ದು ಇದು ವಾಣಿಜ್ಯ ನಗರ ಎಂದು ಹೆಸರು ಪಡೆಯಲಾಗಿದೆ. ಇತ್ತೀಚೆಗೆ ಚೋಟಾ ಬಾಂಬೆ ಅನ್ನೋ ಹೆಸರು ಕೂಡ ಹುಬ್ಳಿಗೆ ಕರೆಯಲಾಯಿತು. ಯಾಕಂದರೆ ಸಾಕಷ್ಟು ವಾಣಿಜ್ಯ ನಗರದಿಂದ ನಮ್ಮ ಉತ್ತರ ಕರ್ನಾಟಕ ಭಾಗಕ್ಕೆ ಹುಬ್ಬಳ್ಳಿಯಿಂದ ಟ್ರಾನ್ಸ್ಪೋರ್ಟ್ ಆಗುತ್ತೆ. ನಾವು ಬಂದಿರೋದು ಬಂದ್ಬಿಟ್ಟು ಎರೋಕಾ ಸೆಂಟರ್ ಅಂತೇಳಿ. ಇದರಲ್ಲಿ ಅಯೋಧ್ಯೆಯಲ್ಲಿ ಶ್ರೀ ರಾಮ ಮಂದಿರನ ಉದ್ಘಾಟನೆ ಹೇಗೆ ನಡೆದಿತ್ತು ಅದೇ ಥರ ಹುಬ್ಬಳ್ಳಿಯಲ್ಲಿ ಕೂಡ ಸಂಭ್ರಮ ಆಚರಣೆ ಮನೆ ಮಾಡಿತ್ತು ಎಲ್ಲರಿಗೂ ಕೂಡ. ಅದೇ ಥರ ನಾವು ಮಾರ್ಕೆಟಿಂಗ್ ಮಾಡ್ತಾಯಿದ್ವಿ. ಮಾರ್ಕೆಟಿಂಗ್ ಮಾಡ್ಕೊಂಡು ಎರೋಕಾ ಸೆಂಟ್ರಲ್ಲಿ ಮಾಡ್ಕೊಂಬಿಟ್ಟು ಹಂಗೆ ಭಟ್ರು ಮಾರ್ಕೆಟ್ ಕಡೆ ಹೋದ್ವಿ. ಭಟ್ರು ಮಾರ್ಕೆಟ್ ನಮ್ಮ ಮಾರ್ಕೆಟೆಲ್ಲ ನಮಗೆ ಬೇಕಾದಂಥ ವಸ್ತುಗಳನ್ನು ತೊಗೊಂಡು ಅಲ್ಲಿಂದ ಕ್ಯಾಬ್ ಮುಗಿಸ್ಕೊಂಡು ಅದೇ ಥರ ಟೈಮ್ ಆಗಿತ್ತು. ಸ್ವಲ್ಪ ಊಟ ಮಾಡೋಣ ಅಂತ ಹಂಗೆ ಬಂದ್ವಿ. ಭಟ್ರು ಮಾರ್ಕೆಟ್ ಮುಂದ್ಗಡೆ ಒಂದು ಖಾನಾವಳಿ ಇತ್ತು, ಅಲ್ಲಿ ಊಟ ಮಾಡ್ಕೊಂಡು ಸ್ವಲ್ಪ ಊಟ ಏನು ಅಷ್ಟೊಂದು ಟೇಸ್ಟಿ ಆಗಿದ್ದಿಲ್ಲ, ನಾರ್ಮಲ್ ಆಗಿತ್ತು. ಅಲ್ಲಿಂದ ಊಟ ಮುಗಿಸ್ಕೊಂಡು ಮತ್ತೆ ತಿರ್ಗಾ ಆಗ ಊಟ ಮುಗಿಸ್ಕೊಂಡು ಹೊರಗಡೆ ಬಂದಾಗ ಮತ್ತೆ ಮಾರ್ಕೆಟ್ ನಾವು ಶುರು ಮಾಡಿದ್ವಿ. ಊಟ ಏನೋ ಲೆವೆಲಿಗೆ ಒಂದು ಚೂರು ಚೆನ್ನಾಗಿತ್ತು. ನನಗೆ ಮಾರ್ಕೆಟ್ ಕಡೆ ಹೋಗ್ತಾ ಇರಬೇಕಾದ್ರೆ ಹಂಗೆ ಮತ್ತೆ ಸನ್ ಗ್ಲಾಸನ್ನು ಖರೀದಿ ಮಾಡ್ಕೊಂಡು ನಮಗೆ ಬೇಕಾದಂಥ ಐಟಮ್ಗಳನ್ನು ತೊಗೊಂಡು ಹಾಗೆ ಟೈಮ್ ಬೇರೆ ಆಯಿತು, ಪ್ಯಾಕಿಂಗ್ ಮಾಡ್ಕೊಂಡು ತಿರ್ಗಾ ಊರ ಕಡೆ ಹೊರಟಿದ್ವಿ.
ಉತ್ತರ ಕರ್ನಾಟಕ ಭಾಗದಲ್ಲಿ ಹುಬ್ಬಳ್ಳಿ ಮತ್ತು ಧಾರವಾಡ ಸಾಕಷ್ಟು ಮೇಲುಗೈಯನ್ನು ಸಾಧಿಸಿದೆ. ಅದೇ ವಾಪಸ್ ಆಗ್ತಾ ಇದ್ದಂಗೆ ಗಜೇಂದ್ರಗಡ ತಲುಪಿದ್ವಿ. ಸಲಗಾರ ಎಂಬ ಟೀ ಕುಡಿದ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಮತ್ತೆ ಮುಂದೆ ಹೋಗ್ತಾಯಿದ್ವಿ. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ, ನಮ್ಮ ವಿಡಿಯೋವನ್ನು ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ.